ಚಿಕ್ಕ ವಯಸ್ಸಿಂದ ಶೂಟಿಂಗ್ ಸೆಟ್ಸ್ಗೆ ನಾನು ಯೂಶಲಿ ಹೋಗ್ತಾ ಇದ್ದೆ. ಸಿಂಹಾದ್ರಿಯ ಸಿಂಹ ಅನ್ನೋ ಒಂದು ಸಿನಿಮಾದಲ್ಲಿ ನಮ್ಮ ಡ್ಯಾಡಿ ವಾಸ್ ಆಲ್ಸೋ ನನ್ನ ಇನ್ವೆಸ್ಟರ್. ಸೆಟ್ ನೋಡ್ತಾ ಇದ್ದಂಗೆ I was like, ಯಾರಿಗಾದ್ರೂ ಅನ್ಸುತ್ತಲ್ಲ, ನಾನು ಒಂದ್ ದಿವಸ ಕ್ಯಾಮ್ರಾ ಮುಂದೆ ಬಂದು ಹಿಂಗ್ ಮಾಡ್ಬೇಕು, ನಾನು ಒಬ್ರು ಆರ್ಟಿಸ್ಟ್ ಆಗ್ಬೇಕು, ಒಂದು ಆಕ್ಟ್ರೆಸ್ ಆಗ್ಬೇಕು ಅನ್ನೋದು ತಲೆಯಲ್ಲಿ ಇತ್ತು ನನಗೆ. ಕಾಲೇಜ್ ಡೇಸ್ ಅಲ್ಲಿ ಮಾಡ್ಲಿಂಗ್ ಅನ್ನೋದು ಫೀಲ್ಡಿಗೆ ಯಾವಾಗ ಹೋದೆ, ಅಲ್ಲಿ ನನ್ಗೆ ಅದೊಂದು ಸ್ಟೇಜ್ ಫಿಯರ್ ಅದೆಲ್ಲ ಹೊಟ್ಟೋಯ್ತು. I am doing everything step, ಅಂದ್ರೆ ಲೆವೆಲ್ ವೈಸ್ ಹೋಗ್ತಾ ಇದ್ದೀನಿ. Why not cinemas ಅಂತ I chose cinemas. ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ನೋಡ್ತಾ ಹೋದ್ರೆ ಆಲ್ಮೋಸ್ಟ್ ಹೀರೋಯಿಸಮ್ ಜಾಸ್ತಿ ತೋರಿಸ್ತಾರೆ, ಹೀರೋಸ್ಗೆ ಜಾಸ್ತಿ ಕಂಟೆಂಟ್ ಇರುತ್ತೆ. ಹೀರೋಯಿನ್ ಎಲ್ಲೋ ಒಂಥರ ಬೇಕು, ಮತ್ತೆ as a for a glamour part, ಸಾಂಗ್ಸಿಗೆ ಈ ತರದ ಒಂದು ಸಿಚುಯೇಷನ್, ಅದಕ್ಕಿನ್ನ ವಿಮೆನ್ ಮೇಲೆ ಜಾಸ್ತಿ ಇರುವಂತ ಕಾನ್ಸೆಪ್ಟ್ ಸಿಕ್ಕಿದ್ರೆ ಮಾಡ್ತೀನಿ.
ನಮಸ್ಕಾರ ಮೇಡಮ್, ಇಂಡಿಯನ್ ಟಿವಿಗೆ ಸ್ವಾಗತ.
ಎಲ್ಲ ಇಂಡಿಯನ್ ಟಿವಿ ವ್ಯೂವರ್ಸ್ಗೆ ನಮಸ್ಕಾರ.
ಮೇಡಮ್, ನಿಮ್ಮ ಹೆಸರು, ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ಆ, ನಾನು ನಿಕಿತಾ ಸ್ವಾಮಿ. ಆ, ನಾನು ಬ್ಯಾಂಗ್ಳೂರವಳು. ಎಲೆಕ್ಟ್ರಾನಿಕ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮುಗಿಸಿ ಇನ್ಫೋಸಿಸಲ್ಲಿ ಒಂದು ವರ್ಷ ಕೆಲಸ ಮಾಡಿ ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ.
ಇನ್ಫೋಸಿಸಿಂದ kannada cinema ಇಂಡಸ್ಟ್ರಿಗೆ ಬರಲು ಕಾರಣ?
ಬೇಸಿಕಲಿ ಏನಂದ್ರೆ, ನಮ್ಮ ಫಾದರ್ ಇವಾಗ ಕರೆಂಟ್ಲಿ ಅವರು ಬಿಸ್ನೆಸ್ ಮೆನ್. ಸೊ ಮುಂಚೆ ಎಲ್ಲ ಅವರು ಹಲವಾರು ಸಿನಿಮಾಗೆ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಆ ಒಂದು ಟೈಮಲ್ಲಿ ಎಲ್ಲ ಈ ಸಿನಿಮಾ ಸೆಟ್ಗಳಿಗಾಗ್ಲಿ ಅಥವಾ ಈ ಶೂಟಿಂಗ್ ಸ್ಪಾಟ್ಸ್ಗೆ ಹೋದಾಗ ಸ್ವಲ್ಪ ಶೂಟಿಂಗ್ ನೋಡೋ ಹುಚ್ಚಿತ್ತು. ಆ್ಯಂಡ್ ಇನ್ಫೋಸಿಸ್ ಹಂಗೆ ಯೂಶಲಿ ಎಲ್ಲರೂ ಸ್ಟಡೀಸ್ ಮುಗಿಸಿ ಕೆಲಸ ಮಾಡಬೇಕು ಅನ್ನೋದು ಇದ್ದೇ ಇರುತ್ತೆ. ಹಾಗೆ ನಾನು ಒಂದು ನೈನ್ ಟು ಫೈವ್ ಜಾಬ್ ಹೋಗಿ ಲೈಫ್ ಸೆಟಲ್ ಆಗೋಣ ಅಂತ ಅನ್ಕೊಂಡೆ. ಡ್ಯೂರಿಂಗ್ my college days ಏನಂತಂದ್ರೆ, ಈ ಫೋಟೋ ಶೂಟ್ಸ್ ಆಗಲಿ, ಈ ಮಾಡ್ಲಿಂಗ್ ಆಗಲಿ ಒಂದು ಜಸ್ಟ್ ಹಾಬಿಯಾಗಿ ಇಟ್ಕೊಂಡಿದ್ದೆ. ಇಂಜಿನಿಯರಿಂಗ್ ಟೈಮಲ್ಲಿ ನನಗೆ ಒಂದು ಫುಲ್ ಫ್ಲೆಡ್ಜ್ ಆಗಿ ಒಂದು ಏಜೆನ್ಸಿ ಅವರು they wanted to do a project with me ಅಂತ ಅದು ಶುರು ಆಯಿತು. ಸೊ ಅಲ್ಲಿಂದ ನಾರ್ಮಲ್ ಒಂದು ಸ್ವಲ್ಪ ಆ್ಯಡ್ಸ್ಗಳ್ನು ಈ ಥರ ಎಲ್ಲ ಮಾಡ್ಕೊತಾ ಬಂದೆ. Through social media I got an offer for cinema. So social ಮೀಡಿಯಾಗೆ ನಾನು thanks ಹೇಳಬೇಕು, because ಅದೇ ಒಂದು ಪ್ಲಾಟ್ಫಾರ್ಮ್ ನನಗೆ ಇವತ್ತು ಇಲ್ಲಿ ಕೂರಿಸಿರೋದು.
ನಿಮ್ಮ ಫ್ಯಾಮಿಲಿಯಿಂದ ಸಿನಿಮಾ ಆ್ಯಕ್ಟಿಂಗ್ಗೆ ಫುಲ್ ಸಪೋರ್ಟ್ ಇದೆಯಾ?
ಯಾ, ಖಂಡಿತವಾಗ್ಲೂ ಸಪೋರ್ಟ್ ಇದೆ. Because ಎಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ಇವಾಗಿನ ಕಾಲದಲ್ಲಿ ನೋಡ್ತಾ ಹೋದ್ರೆ ಇನ್ಕಮ್ ಬರೋದನ್ನ ಜಾಸ್ತಿ ನೋಡ್ತಾರೆ. ಸೊ ಈ ಒಂದು ಸಿಚುಯೇಷನ್ ಅಲ್ಲಿ ಒಂದು monthly income as an Infosys ಕೆಲಸ ಮಾಡ್ಬೇಕಾದ್ರೆ I was quite earning well. So ಆ ಒಂದು ಜಾಬ್ನ ಬಿಟ್ಟು ಸಿನಿಮಾಗೆ ಬರೋದಕ್ಕೆ it needs a very strong decision. So ನನ್ನ ಫ್ಯಾಮಿಲಿ ಸಪೋರ್ಟ್ ಇದಕ್ಕೆ ಖಂಡಿತವಾಗ್ಲೂ ಇದೆ, ಎಸ್ಪೆಷಲಿ my mom. ಯಾವುದೇ ಶೂಟಿಂಗ್ ಸೆಟ್ಟಿಗೆ ಹೋಗ್ಲಿ ಅವರು ವಿಸಿಟ್ ಮಾಡ್ತಾ ಇರ್ತಾರೆ. ಆ್ಯಂಡ್ ನನ್ನ ಸ್ಟಾರ್ಟಿಂಗ್ ಡೇಸ್ ಆಫ್ my ಶೂಟಿಂಗಲ್ಲಿ ಏನೇ ಅಂದ್ರೂ ಪ್ರತಿ ದಿವಸ she used to come for shoot. So ಹಾಗಾಗಿ ಫ್ಯಾಮಿಲಿ ಕಡೆಯಿಂದ ಅಂತೂ ಒಂದು ವೆರಿ ಬಿಗ್ ಸಪೋರ್ಟ್ ಇದೆ.
ನಿಮ್ಮ ಫಸ್ಟ್ ಸಿನಿಮಾ ಯಾವುದು? ಅದರ ಅನುಭವ ಹೇಗಿತ್ತು?
ನಾನು ಸೇ ಅಂದ್ರೆ ಥ್ರೂ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲೇ ಬಂದಿದ್ದು ಸಿನಿಮಾ ಅವಕಾಶ ನನಗೆ, ಸದ್ದು ಅನ್ನೋ ಒಂದು ಸಿನಿಮಾ. ಸೊ ಈ ಸಿನಿಮಾದ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್. ಇದರಲ್ಲಿ ಹೀರೋ ಇಲ್ಲ, ಮಾಸ್ ಇಲ್ಲ, ಆ- ಆ ಥರ ಎಲ್ಲ ಏನೂ ಇಲ್ಲ. ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಹುಡುಗಿ, ಆ, ಒಂದು ಈ ಒಂದು ಹಾಬಿ ಅನ್ನೋ ಒಂದು ಫೋಟೋಗ್ರಫಿ ಅನ್ನೋ ಒಂದು ಹಾಬಿ ಇರುತ್ತೆ. ಸೊ ಆ ಒಂದು ಹಾಬಿನ ಅಚೀವ್ ಮಾಡಕ್ಕೆ ಅಂದ್ಬಿಟ್ಟು ಒಂದು ವೈಲ್ಡ್ ಲೈಫ್ ಶೂಟ್ಗೆ ಹೋಗ್ತಾಳೆ. ಸೊ ಈ ತರ ಒಂದು ಕತೆ ಬರುತ್ತೆ. ಕಂಪ್ಲೀಟ್ಲಿ ಒಂದು ವಿಮೆನ್ ಓರಿಯೆಂಟೆಡ್ ಅಂಡ್ ಆಲ್ಸೋ ಒಂದು ಸೋಷಿಯಲ್ ಮೆಸೇಜ್ ಕೂಡ ಇತ್ತು ಸಿನಿಮಾದಲ್ಲಿ. ಏನಂದ್ರೆ ಪರಿಸರನ ನೀಟಾಗಿ ಇಟ್ಕೋಬೇಕು, ಎಷ್ಟೋ ಪ್ಲಾಸ್ಟಿಕ್ ಇಂದ ಆ ಹಸು ಏನು ಹಲವಾರು ಪ್ರಾಣಿಗಳು ಸತ್ತೋಗ್ತಾ ಇದೆ ಇದು ತಿಂದಿ ಆ, ಅಂತ ಒಂದು ಈ ತರ ಒಂದು ಕಾನ್ಸೆಪ್ಟ್ ಮೇಲೆ ಒಂದು ಸಿನಿಮಾ ಮಾಡ್ಕೊಂಡಿದ್ದು. ಸೊ ಈ ಸಿನಿಮಾಗೆ ನಾನು ಫಸ್ಟ್ ಬಣ್ಣ ಹಚ್ಚಿದ್ದು.
ನಿಖಿತಾ ಪ್ರಾಜೆಕ್ಟ್ಗಳನ್ನು ಆಯ್ಕೆ ಮಾಡೋದ್ರಲ್ಲಿ ಚೂಸಿನಾ?
ಆ, ಖಂಡಿತವಾಗ್ಲೂ ಇರ್ಲೇಬೇಕು. ಯಾಕಂದ್ರೆ ಎಲ್ಲರೂ ಎಲ್ಲಾ ತರ ಪಾತ್ರಗಳನ್ನ ಮಾಡ್ಬಿಟ್ಟಿರ್ತಾರೆ ಅಂಡ್ ನನಗೆ ಆ ಪಾತ್ರ ಸೂಟ್ ಆಗುತ್ತೋ ಇಲ್ವೋ ಅಂದ್ರೆ ನಾನು ಫಸ್ಟ್ ಯೋಚನೆ ಮಾಡ್ತೀನಿ. ಅಂಡ್ ಆಲ್ಸೋ ಆ ಒಂದು ಪಾತ್ರ ಮಾಡೋದಷ್ಟೇ ಅಲ್ಲ, ಅದು ತುಂಬಾ ಚಾಲೆಂಜಿಂಗ್ ಆಗಿರ್ಬೇಕು. ಆ ಆ ಪಾತ್ರನ್ ಮಾಡಿದ್ರೆ okay, she deserves that role ಅನ್ನೋದನ್ನ ಜನ ಮಾತಾಡ್ಬೇಕು. ಆಸ್ ಅನ್ ಆಡಿಯನ್ಸ್ ಅವ್ರು ಕುತ್ಕೊಂಡು ನೋಡಿದಾಗ ಏನೋ ಬಂದ್ಲು ಮಾಡಿದ್ಲು ಐದ್ ನಿಮಿಷ ಸ್ಕ್ರೀನ್ ಮೇಲೆ ಕಾಣಿಸಿದ್ಲು ಹೋದ್ಲು ಅನ್ನೋ ತರ ಇರಬಾರ್ದು. ಸೊ ಯಾವ್ದೇ ಒಂದು ಸಿನಿಮಾ ಬರ್ಲಿ, ಅಂಡ್ ಪರ್ಸ್ನಲಿ ನನಗೆ ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ಅಂದ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ಅದ್ರಲ್ಲಿ ಒಂದು ಸ್ಕ್ರೀನ್ ಸ್ಪೇಸ್ ಸಿಗುತ್ತೆ ಎಲ್ಲಾರ್ಗು. ಸೊ ಆರ್ಟಿಸ್ಟಿಕ್ ಬೇಕಾಗಿರೋದು ಅದೇ, ಆ, ಒಂದು ಸ್ಕ್ರೀನ್ ಸ್ಪೇಸ್ ಸಿಕ್ಕಿದಾಗ ಅವ್ರ ಟ್ಯಾಲೆಂಟ್ ನ ಪೊಟ್ರೇ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. And also it is very much needed. ನಮ್ಮ ಕನ್ನಡ ಇಂಡಸ್ಟ್ರಿ ನಾವು ನೋಡ್ತಾ ಹೋದ್ರೆ ಆಲ್ಮೋಸ್ಟ್ ಹೀರೋಯಿಸಮ್ ಜಾಸ್ತಿ ತೋರಿಸ್ತಾರೆ, ಹೀರೋಸ್ಗೆ ಜಾಸ್ತಿ ಕಂಟೆಂಟ್ ಇರುತ್ತೆ. ಹೀರೋಯಿನ್ ಎಲ್ಲೋ ಒಂಥರ ಬೇಕು, ಮತ್ತೆ as a for a glamour part, ಸಾಂಗ್ಸಿಗೆ ಈ ತರದ ಒಂದು ಸಿಚುಯೇಷನ್ಸ್ ಅಲ್ಲಿ ಯೂಸ್ ಮಾಡ್ಕೊಳ್ಳೋ ತರ ಸ್ಟೋರೀಸ್ ತುಂಬಾ ಬಂದ್ಬಿಟ್ಟಿದೆ. ಸೊ ಆ ತರದ ಸ್ಟೋರೀಸ್ ಇಲ್ಲಿ ನಾನು ಮಾಡಲ್ಲ ಅಂತಿಲ್ಲ, ಬಟ್ ಅದಕ್ಕಿನ್ನ ವಿಮೆನ್ ಮೇಲೆ ಜಾಸ್ತಿ ಇರುವಂತ ಕಾನ್ಸೆಪ್ಟ್ ಸಿಕ್ಕಿದ್ರೆ ಮಾಡ್ತೀನಿ. ನಾನು ಈ ಪಾತ್ರನ ಇದ್ರ ಮೇಲೆ ನನ್ನ ಫಸ್ಟ್ ಪ್ರಿಫರೆನ್ಸ್ ಇರೋದು ಫಾರ್ ವಿಮೆನ್ ಬೇಸ್ಡ್ ಕಾನ್ಸೆಪ್ಟ್ಸ್.
ಇದುವರೆಗೂ ಎಷ್ಟು ಪ್ರಾಜೆಕ್ಟ್ ಆಗಿದೆ ಮತ್ತು ಈಗ ಯಾವ ಪ್ರಾಜೆಕ್ಟ್ಗಳಿವೆ?
ಈಗ ನಂದು ಸದ್ದು ಅನ್ನೋದು ನಾನು ಹೇಳಿದಾಗ ಫಸ್ಟ್ ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾ ಅಂದ್ರೆ ಸ್ಟಾರ್ಟಿಂಗ್ ಎಲ್ಲ ನ್ಯೂ ಕಮರ್ಸ್ ಮಾಡಿದ್ರಿಂದ ನನ್ಗೆ ಅಷ್ಟೊಂದು ಇದರಲ್ಲಿ ಪಾಪ್ಯುಲಾರಿಟಿ ಸಿಕ್ಲಿಲ್ಲ. ಅದಾದ್ಮೇಲೆ ನಂದು ಜಲ್ಲಿಕಟ್ಟು ಅಂತ ಬಂತು, ಅಲ್ಲಿಂದ ನನ್ನ ರೆಕಗ್ನೈಸೇಷನ್ ಸ್ಟಾರ್ಟ್ ಆಗ್ತಾ ಹೋಗ್ತು. ಸೊ ಅದಾದ್ಮೇಲೆ ಆಕಾಶವಾಣಿ ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು. ಇದರಲ್ಲಿ ನನಗೆ ಫಸ್ಟ್ ಡೆಬ್ಯೂ ಅವಾರ್ಡ್ ಕೂಡ ಸಿಕ್ತು. I think ಅದೇ ಸ್ಟೇಜಸ್ ಹೋಗ್ತಾ ಹೋಗ್ತಾ ಇದಾದ್ಮೇಲೆ ಒಂದು ಆ, ತೆಲುಗು ಅಂಡ್ ಕನ್ನಡ ಸಿನಿಮಾ ಇಪ್ಪಡ್ ನಿಂಚಿ ಮೊದಲ ಹಿಂದಿ ಅಂತ ಕನ್ನಡದಲ್ಲಿ ಇಲ್ಲಿಂದ ಆರಂಭವಾಗಿದೆ ಅಂತ ಸಿನಿಮಾ ರಿಲೀಸ್ ಆಯ್ತು. ಈಗ ಲಾಸ್ಟ್ ಮಂತ್ ನನ್ನ ಸಿನಿಮಾ ಟಕೀಲಾ ರಿಲೀಸ್ ಆಗಿದೆ. ಆ, ಈ ಇಷ್ಟು ರಿಲೀಸ್ ಆಗಿರೋ ಪ್ರಾಜೆಕ್ಟ್ಸ್. ಇನ್ನು ಮುಂದೆ ಬರ್ತಾ ಇರೋದು ಆ, ಇದು ಪ್ರಥಮ್ ಅವ್ರ ಜೊತೆ ಫಸ್ಟ್ ನೈಟ್ ವಿತ್ ದೆವ್ವ ಅನ್ನೋ ಒಂದು, ಅಂಡ್ ಪಂಕಜ್ ನಾರಾಯಣ್ ಅವ್ರ ಜೊತೆ ಆ, ಮುದುಡಿದ ಎಲೆಗಳು ಅಂತ ಸಿನಿಮಾ ನೆಕ್ಸ್ಟ್ ರಿಲೀಸಿಗೆ.
ನೀವು ಟೆಕ್ಕಿ ಆಗಿದ್ರಿ, ಆ್ಯಕ್ಟಿಂಗ್ ಮಾಡೋದಕ್ಕೆ ಏನು ಇನ್ಸ್ಪಿರೇಷನ್?
ಚಿಕ್ಕ ವಯಸ್ಸಿಂದ ಶೂಟಿಂಗ್ ಸೆಟ್ಸ್ಗೆ ನಾನು ಯೂಶಲಿ ಹೋಗ್ತಾ ಇದ್ದೆ. ಆ, ಸಿಂಹಾದ್ರಿಯ ಸಿಂಹ ಅನ್ನೋ ಒಂದು ಸಿನಿಮಾದಲ್ಲಿ ನಮ್ಮ ಡ್ಯಾಡಿ ವಾಸ್ ಆಲ್ಸೋ ನನ್ನ ಇನ್ವೆಸ್ಟರ್. ಸೊ ಹಾಗಾಗಿ ಆ ಸೆಟ್ಟಿಗೆ ಸುಮಾರು ಬಾರಿ ಹೋಗಿದ್ದೀನಿ. ಅಂಡ್ ಸೆಟ್ ನೋಡ್ತಾ ಇದ್ದಂಗೆ I was like, ಯಾರಿಗಾದ್ರೂ ಅನ್ಸುತ್ತಲ್ಲ, ನಾನು ಒಂದ್ ದಿವಸ ಕ್ಯಾಮ್ರಾ ಮುಂದೆ ಬಂದು ಹಿಂಗ್ ಮಾಡ್ಬೇಕು, ನಾನು ಒಬ್ರು ಆರ್ಟಿಸ್ಟ್ ಆಗ್ಬೇಕು, ಒಂದು ಆಕ್ಟ್ರೆಸ್ ಆಗ್ಬೇಕು ಅನ್ನೋದು ತಲೆಯಲ್ಲಿ ಇತ್ತು ನನಗೆ.
ಬಟ್ ಅವಕಾಶಗಳೆಲ್ಲೂ ಸಿಕ್ಕಿರ್ಲಿಲ್ಲ. ಅಂದ್ರೆ ಯಾಕಂದ್ರೆ ಆ ಚಿಕ್ಕ ವಯಸ್ಸಲ್ಲಿ as a very child artist ಆಗಿ ನಾನು ಎಲ್ಲೂ ಹೋಗಿ ಮಾಡೋದಕ್ಕೆ ಸ್ವಲ್ಪ ಭಯ ಅಂಡ್ ಮುಜುಗರ ಇತ್ತು. ಆ, ಅಲ್ಲಿಂದ ಶುರುವಾಗಿದ್ದು ಫ್ರಮ್ my childhood days. ಆಮೇಲೆ ಆಮೇಲೆ ಕಾಲೇಜ್ ಡೇಸ್ ಅಲ್ಲಿ ಮಾಡ್ಲಿಂಗ್ ಅನ್ನೋದು ಫೀಲ್ಡಿಗೆ ಯಾವಾಗ ಹೋದೆ, ಅಲ್ಲಿ ನನ್ಗೆ ಅದೊಂದು ಸ್ಟೇಜ್ ಫಿಯರ್ ಅದೆಲ್ಲ ಹೊಟ್ಟೋಯ್ತು. ಅಂಡ್ ಆಡ್ಸ್ ಬರೋ ಹೋಗಿ ಶುರು ಆದಂಗೆ I was like okay, ಇದನ್ನು ಮಾಡಿದೀನಿ, I am doing everything step, ಅಂದ್ರೆ ಲೆವೆಲ್ ವೈಸ್ ಹೋಗ್ತಾ ಇದ್ದೀನಿ, why not cinemas ಅಂತ I chose cinemas.
ಕಾಂಟ್ರವರ್ಸಿಗಳ ಬಗ್ಗೆ ಏನು ಹೇಳ್ತೀರಾ? ನಿಮಗೂ ಈ ರೀತಿಯ ಅನುಭವ ಆಗಿದೆಯಾ?
See, when it comes to that, ನನಗೆ ಪರ್ಸ್ನಲಿ ನಾನು ಇವತ್ತವರೆಗೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. Because ಎಲ್ಲರಿಗೂ ಸಿನಿಮಾ ಇಂಡಸ್ಟ್ರಿಲಿ ನಾನು ಏನು ಅಥವಾ ನನ್ನ ಬ್ಯಾಕ್ಗ್ರೌಂಡ್ ಏನು ಅನ್ನೋದು ಗೊತ್ತಿರೋದಕ್ಕೆ ಮೇ ಬಿ ನನಗಾಗಿಲ್ಲ. ಆ್ಯಂಡ್ ಇದ್ರ ಬಗ್ಗೆ ಹೇಳಿದ್ರೆ I don't thinks it is very good. ಯಾಕಂದ್ರೆ ಸಿನಿಮಾ ಅಂತ ಅಂದ್ರೆ ನಾವೆಲ್ಲರೂ ಪೂಜಿಸ್ತೀವಿ. ಸಿನಿಮಾ ನಾವು ಶುರು ಮಾಡೋದೇ ಒಂದು ಮುಹೂರ್ತದಿಂದ. ಇದೆಲ್ಲ ನಮ್ಗೊಂದು, ನಾವು ಒಂದು ಸೆಟ್ಟಿಗೆ ಹೋಗ್ಬೇಕಾದ್ರೆ ಏನೋ ಒಂದು ದೇವಸ್ಥಾನದ ಒಂದು ಫೀಲಿಂಗು, ಏನೋ ಒಂದು ಲವ್ ಅನ್ನೋ ಒಂದು ಪ್ಯಾಷನ್ ಇಟ್ಕೊಂಡು ನಾವೆಲ್ಲರೂ ಸಿನಿಮಾ ಮಾಡೋದು. ಇಲ್ಲಿ ಆ ಥರದನ್ನ ತಂದ್ರೆ I don't think so it is very good. And also ಇದು ವ್ಯವಹಾರ ಅದು ಏನ್ ಮಾತಾಡ್ತಿದಾರೆ I really don't know. I don't want to get into that kind of gossips. And ಯಾರೇ ಈ ತರ ಮಾಡ್ತಿದ್ರು ಪ್ಲೀಸ್ don't do ಅಷ್ಟೇ ನಾನು ಹೇಳ್ಬೋದು. ಈಗ ನಾನು ಹೇಳಿದ ತಕ್ಷಣ ಅದು ನಿಂತು ಬಿಡುತ್ತೆ ಅನ್ನೋದನ್ನು ಸುಳ್ಳೆ. ಬಟ್ ಇದು ಇವಾಗ ಎರಡೂ ಕೈ ಸೇರಿದ್ರೆ ಚಪ್ಪಾಳೆ. ಈ ಕಡೆ ಹುಡುಗಿರು ಕರೆಕ್ಟ್ ಆಗಿರ್ಬೇಕು, ಈ ಕಡೆ ಕೇಳ್ತಾ ಇರೋರು ಕರೆಕ್ಟ್ ಆಗಿರ್ಬೇಕು. ಅಂಡ್ ನಿಮ್ ಅವಕಾಶ ನೀವು ನಿಮ್ ನನ್ನ ಲಿಮಿಟ್ ಇಷ್ಟೇ, ನಾನು ಮಾಡೋದಿಷ್ಟೇ ಅನ್ನೋದನ್ನ ನೇರ ನುಡಿಯಾಗಿ ಹೇಳಿದ್ರೆ ಯಾರು ನಮ್ಮ ಹತ್ರ ಏನೂ ಕೇಳಲ್ಲ. ನಾನು ಇಷ್ಟು ನಾನು ಕೆಲಸ ಮಾಡ್ತೀನಿ, ನನ್ನ ಪೇಮೆಂಟ್ ಇಷ್ಟು ಅಂತ ಮಾತಾಡ್ಬೇಕು, ಹೋಗ್ಬೇಕು. ಅದ್ ಬಿಟ್ಟು ನೀವು ಎಕ್ಸ್ಟ್ರಾ ಎಲ್ಲ ಮಾತಾಡಿ ನನ್ಗೆ ಇದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ಕೊಡಿ, ಅದ್ ಮಾಡಿ ಇದ್ ಮಾಡಿದ್ರೆ ಇದು ಹೊಸಬ್ರಿಗೆ ಬರ್ತಿರೋಕೆ ತುಂಬಾ ತೊಂದರೆ ಆಗತ್ತೆ. ಅಂಡ್ ಹಳುಬ್ರು ಇವಾಗ ಯಾರ್ಯಾರು ಇದ್ದಾರೆ ಅವ್ರ ಹೆಸರಿಗೂ ಇದು ಕಪ್ಪೆ. ಯಾಕಂದ್ರೆ ಯಾರು ಏನೋ ಮಾಡ್ದಿರೋರು ಇವಾಗ ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದು ಒಂದ್ ಒಳ್ಳೆ ಸಿನಿಮಾಗಳು ಮಾಡ್ಕೊಂಡು ಅವಾಗಿನ ಏನೋ ಹೆಸರು ಮಾಡ್ತಿರ್ತಾರೆ, ಓ ಇವ್ರು ಇದೇ ರೀತಿ ಮಾಡಿದಾರೇನೋ ಅಂತ ಜನ ಕಮೆಂಟ್ ಮಾಡ್ತಾರೆ. ಅಂಡ್ ಯಾರ ಮಾಡದೇ ಇರೋರೆಲ್ಲಾರು ಈ ತರ ಓ ಹಿಂಗೇನಾ, ಸಿನಿಮಾ ಇಂಡಸ್ಟ್ರಿ ಹುಡುಗಿರಂದ್ರೆ ಇದೇ ತರನಾ ಅಂತ ಅನ್ಕೊಂಡ್ಬಿಡ್ತಾರೆ. ಸೊ ಈ ಒಂದು ತಪ್ಪು concept I think it should not happen. But ನಾನು ಇವಾಗ ನೋಡ್ತಾ ಬಂದಿರೋ ಬಗ್ಗೆ ಸ್ವಲ್ಪ ಎಲ್ಲೆಲ್ಲೋ ನಡೆದಿದೆ. Hope it stops very soon.
Kamal Haasan ಅವರ ವಿವಾದದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
See, he's a very big legend artist, ಅದ್ರ ಬಗ್ಗೆ ಒಂದು ಮಾತು ಡೌಟೇ ಇಲ್ಲ. ಆರ್ಟಿಸ್ಟ್ ವೈಸ್ ಅಂತ ನೋಡ್ತಾ ಹೋದ್ರೆ ನಾನು ಅವ್ರ ಅಭಿಮಾನಿ ಕೂಡ. But when it comes to language, ಯಾವುದೇ ಮನುಷ್ಯ ಆಗ್ಲಿ ಯಾವುದೇ ಒಂದು ವ್ಯಕ್ತಿ ಆಗ್ಲಿ, ಭಾಷೆ ಅಂತ ಬಂದ್ರೆ ಪ್ರೀತಿ ಯಾವಾಗ್ಲೂ ಜಾಸ್ತಿ ಇದ್ದೇ ಇರುತ್ತೆ. ಈಗ ನೀವು ಕಮಲ್ ಹಾಸನ್ ಅಥವಾ ಭಾಷೆ ಅಂತ ನೀವು ತೂಕ ಮಾಡಿದ್ರೆ ನಾನು ಭಾಷೆನೇ ಚೂಸ್ ಮಾಡೋದು. ಸಿನಿಮಾ ಪ್ರಮೋಷನ್ಗೆ ಬಂದಿದ್ದಾರೆ, ಪ್ರಮೋಷನ್ ಮಾಡ್ಬೇಕಿತ್ತು, ಹೋಗ್ಬೇಕಿತ್ತು. ಅದು ಬಿಟ್ಟು ನಮ್ಮ ಕನ್ನಡ ಭಾಷೆ ಬಗ್ಗೆ ಮಾತಾಡಿದ್ದು ತಪ್ಪು. ಅಂಡ್ ಆ ತಪ್ಪನ್ನ ಅವರು ಅಂದ್ರೆ ಯಾಕಂದ್ರೆ ನಮ್ಮಲ್ಲಿ ಇಲ್ಲೆಲ್ಲರೂ ಇನ್ಕ್ಲೂಡಿಂಗ್ ನಮ್ಮ ಚೇಂಬರ್ ಅಂದ ಆಗ್ಲಿ ಎಲ್ಲಾ ಕಡೆಯಿಂದ ಆಗ್ಲಿ ಮಾತುಗಳು ಹೋಯ್ತು, ಎಲ್ಲಾ ತರ ಏನು ಪ್ರೊಟೆಸ್ಟ್ ಕೂಡ ಮಾಡಿದ್ರು. ಸೊ ಇದೊಂದು ಓಕೆ, ನನ್ನ ಕಡೆಯಿಂದ ಒಂದು ತಪ್ಪಾಗಿದೆ, ಒಂದು ಸಾರಿ ಕೇಳ್ಬೋದಲ್ಲ ಅನ್ನೋ ಒಂದು ಮನಸ್ಥಿತಿ ಅವ್ರಿಗೆ ಬರ್ಲಿಲ್ಲ. ಅಲ್ಲೂ ಅವ್ರು ಸ್ವಲ್ಪ ಟ್ರಿಗರ್ ಆಗಿ ಮಾತಾಡಿದ್ರು. I think being such an very good artist, ಒಂದು ಭಾಷೆ ಅಂತ ಬಂದಾಗ ಅವ್ರು ಅದನ್ನ ಪ್ರೀತಿಸಿ ಹೇಳ್ಬೋದಿತ್ತು. But he spoke like a politician. So ಅವರು ಇದು ಪಾಲಿಟಿಕ್ಸ್ ಗೇಮ್ನ ತಂದಾಗ I think it is very wrong. ಸಿನಿಮಾನೇ ಬೇರೆ, ಪಾಲಿಟಿಕ್ಸೇ ಬೇರೆ.
ಪಾಲಿಟಿಷಿಯನ್ ಆದವರು ಅದಕ್ಕೆ ಅಂತಾನೆ ಒಂದು ವೇದಿಕೆ ಇರುತ್ತೆ, ಅಲ್ಲೇ ಬಂದು ಅವ್ರು ಮಾತಾಡ್ಬೋದು. ಇದು ಸಿನಿಮಾ ಪ್ರಮೋಷನ್ ಬಂದಿದ್ದು, ಪ್ರಮೋಷನ್ ಮುಗಿಸ್ಕೊಂಡು ಹೋಗ್ಬೇಕಿತ್ತು, ಹೋಗಿಲ್ಲ. ಅದಕ್ಕೆ ಏನೇನಾಗುತ್ತೆ ಸೂಟಬಲ್ ಇವಾಗ ನಿಮ್ಗೆ ಗೊತ್ತಾಗ್ತಿದೆ ಬೆಳವಣಿಗೆ ಏನು ಅಂತ. ಸಿನಿಮಾ ಕೂಡ ಏನು ಅಷ್ಟು ಸದ್ದು ಮಾಡ್ಲಿಲ್ಲ, ಆ ಗೊತ್ತಾಗ್ತಾ ಇದೆ. ಸೊ ಕನ್ನಡದವ್ರನ್ನ ಎದುರಾಕೊಂಡ್ ಬ ಹೋದ್ರೆ ಏನಾಗತ್ತೆ ಅಂತ.
ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅಂದರೆ ಏನು ಕಾರಣ ಇರಬಹುದು?
ಸಿ, ನಾನ್ ನೋಡ್ತಿರೋದೇ ಆಡಿಯನ್ಸ್ ವೈಸ್ ಹೋದ್ರೆ ಆಡಿಯನ್ಸ್ಗೆ ಎಲ್ಲಾನು ವೆರಿ ಈಸಿಯಾಗಿ ಸಿಗ್ತಾ ಇದೆ. ಇವಾಗ ಇವತ್ತು ನಮ್ಮ ಸಿನಿಮಾ ಥಿಯೇಟರ್ಗೆ ಬಂದಿದೆ, ಓ ಇವತ್ತು ನೋಡಕ್ಕಾಗಿಲ್ಲ, ಏನೋ ಕೆಲಸ ಇರ್ಬೋದು, ಮುಂದಿನ ವಾರ ನೋಡೋಣ, ಎರಡ್ ವಾರ ತಳ್ತಾರೆ, ಅಯ್ಯೋ ಬಿಡು ಇನ್ನೊಂದ್ ತಿಂಗಳಾದ್ರೆ ಸಿನಿಮಾ ಟಿವಿಯಲ್ಲೇ ಬರುತ್ತೆ, ಇಲ್ಲ ಮೊಬೈಲಲ್ಲೇ ನೋಡ್ಬೋದು ಅಂತ ಹೇಳ್ತಾರೆ. I think platforms ಕೂಡ ತುಂಬಾ ವೈಡ್ ಆಗಿ ಇಲ್ಲಿ ಇದಾಗ್ತಿದೆ. ಯಾಕಂದ್ರೆ ನಾನು ಅಲ್ಲಿ ನೋಡಕ್ಕಾಗಿಲ್ಲ, ಮೊಬೈಲಲ್ಲಿ ನೋಡ್ಬೋದಲ್ವಾ ಅನ್ನೋ ಒಂದು ಕಾನ್ಸೆಪ್ಟ್ ಜನ ಲೇಸಿ ಆಗ್ಬಿಡ್ತಾರೆ. ಅಂಡ್ ಆಲ್ಸೋ ಸಿನಿಮಾ ಥಿಯೇಟರ್ಗೆ ಹೋಗ್ಬೇಕಾದ್ರೆ, ಇವಾಗ ಒಂದು ನಾವು ಮಾಲಿಗೆ ಹೋಗಿ ಒಂದು ಥಿಯೇಟರ್ಗೆ ಹೋಗ್ಬೇಕು ಅಂದ್ರೆ I think ಒಂದು ಸಿನಿಮಾ ಟಿಕೆಟ್ ಪ್ರೈಸ್ ಇಷ್ಟಿದೆ. ಒಂದು ಫ್ಯಾಮಿಲಿ ಹೋದ್ರೆ ನೀವೊಂದು ಏನೋ ಅಲ್ಲಿ ತಿನ್ನಕ್ಕೆ ಅದಕ್ಕೆ ಇದಕ್ಕೆ ತಗೊಂಡ್ರೆ ಒಂದು ಮಿನಿಮಮ್ ಮೂರ್ ಮೂರ್ ಎರಡರಿಂದ ಮೂರ್ ಸಾವಿರ ಅಂತೂ ಖರ್ಚಾಗೇ ಆಗುತ್ತೆ. ಸೊ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎರಡರಿಂದ ಮೂರ್ ಸಾವಿರ ಅಮೌಂಟ್ ಅಂದ್ರೆ it's a very big thing. So P V R ಅಲ್ಲಿ ಅಥವಾ P not only P V R INOX ಅಂತ ನಾನು ಹೇಳ್ತಿಲ್ಲ, ಒಂದು ಇದಕ್ಕೆ ಹೋಗಿ ನೋಡಿದ್ರಾಗ ಅದು ಖರ್ಚುನು ಜಾಸ್ತಿ ಇದೆ. ಸೊ ಸಿನಿಮಾ ಜನ ಅದನ್ನು ಯೋಚನೆ ಮಾಡ್ಬೋದು. ಅಂಡ್ ಆಲ್ಸೋ ಒಂದು ಒಳ್ಳೆ ಕಂಟೆಂಟ್ ಕೊಡ್ಬೇಕು. ಇವಾಗ ಏನೋ ಸಿನಿಮಾ ಇಲ್ಲ, ಕತೆ ಇಲ್ಲ, ಏನೂ ಇಲ್ಲ ಅಂತಂದ್ರೆ ನಾವು ಆಡಿಯನ್ಸ್ ಬರ್ತಾ ಇಲ್ಲ ಅಂತ ಹೇಳೋದಕ್ಕೆ ಅದು ಸುಳ್ಳೆ. ಸೊ ಎಲ್ಲಾ ಆಸ್ಪೆಕ್ಟ್ಸ್ ನೀವು ಕೇಳ್ತಿರೋ ಎಲ್ಲಾ aspects it plays a very big role here. So cinema content ಚೆನ್ನಾಗಿರ್ಬೇಕು, may be O T T platform ಇಂದಾನು cinema theatres ಜನ ಬರ್ತಾ ಇಲ್ದೇ ಇರ್ಬೋದು. And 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 we want some ಏನಂತಾರೆ ಆಡಿಯನ್ಸ್, ಇವಾಗ ನಾವು ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲೇ ಬರೀ kannada cinema ಒಂದೇ ಅಲ್ಲ, ಎಲ್ಲಾ ತರ ಲ್ಯಾಂಗ್ವೇಜಸ್ ಸಿನಿಮಾನು ನೋಡ್ತಾರೆ. ಸೊ ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ ಕೂಡ ಹಾಗೆ ಇರುತ್ತೆ. ಆ ಒಂದು ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಸಿನಿಮಾ ಮಾಡಿದ್ರೆ I think it will be very good.
ಜನಮೆಚ್ಚಿದ ಜೋಡಿಗಳು ಡಿವೋರ್ಸ್ ಪಡ್ಕೊಳ್ತಾ ಇದ್ದಾರೆ, ಏನು ಹೇಳ್ತೀರಾ?
See, everybody have their own story. ಇವಾಗ ಯಾರೇ ಡಿವೋರ್ಸ್ ತಗೊಂಡ್ರು ಹುಡುಗಾದು ಒಂದು ಸ್ಟೋರಿ ಇರುತ್ತೆ, ಹುಡುಗಿದು ಒಂದು ಸ್ಟೋರಿ ಇರುತ್ತೆ. ಅಂಡ್ ಪರ್ಸ್ನಲಿ ನಾವೇನು ಇದು ಮಾತಾಡೋಕ್ಕಾಗಲ್ಲ. When it comes to celebrity ಇದು ಇಂಪ್ಯಾಕ್ಟ್ ಆಗುತ್ತೆ. Because ಒಂದು ಫ್ಯಾನ್ಸ್ ಆಗ್ಲಿ ಅಥವಾ ಪ್ರತಿಯೊಬ್ಬರಾಗ್ಲಿ ಅವ್ರ ಮದ್ವೆ ನೋಡಿ ತುಂಬಾ ಖುಷಿ ಪಟ್ಟಿರ್ತಾರೆ, ಅವ್ರು ಅದನ್ನ ಸಂಭ್ರಮಿಸಿರ್ತಾರೆ. ಸೊ ಅಂತ ಒಂದು ಕಪಲ್ ಏನಾದ್ರೂ ಒಂದು ಈ ತರ ಬ್ರೇಕಪ್ ಅಂತ ಒಂದು ಸಂದರ್ಭ ಬಂದ್ರೆ ಆಬ್ವಿಯಸ್ಲಿ ಆಗತ್ತೆ. ಬಟ್ ಇದು ಆಗ್ಬಾರ್ದು, ಇದು ಹಿಂಗೆ ಅನ್ನೋದಕ್ಕೆ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅಂಡ್ ಏನ್ ಹೇಳಿದ್ನಲ್ಲ, everybody have their own story. ಇವತ್ತು ಇವ್ರಿಗೇನೋ ಇದು ತಪ್ಪು ಅನ್ಸಿದ್ದು ಅವ್ರಿಗೆ ಅದು ಕರೆಕ್ಟ್ ಅನ್ಸ್ಬೋದು, ಈ ತರ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು. ಅಂಡ್ ಆಲ್ಸೋ ಸಿನಿಮಾ ಫೀಲ್ಡ್ ಅಂತ ಬಂದಾಗ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ they should be very much open minded. So ಆ ತರ ಒಂದು ಇರೋ ವ್ಯಕ್ತಿಗಳು ಮಾತ್ರ I think will stand together ಅಂತ ಅನ್ತೀನಿ.
I P L ಸಂಭ್ರಮದಲ್ಲಿ ಹನ್ನೊಂದು ಜನರ ಜೀವ ಹಾರಿಯೋಯ್ತು, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸಿ, ಎಲ್ಲರಿಗೂ ಗೊತ್ತು ಹದಿನೆಂಟು ವರ್ಷ ಕಾದಿ ಒಂದು ಕಪ್ ಬಂದಿದೆ ಅಂತ. ಅಂಡ್ ಪ್ರತಿ ವರ್ಷನೂ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ ಕೂಡ ವೆಯ್ಟ್ ಮಾಡ್ತಿದ್ದು ಆ ಒಂದು ಕಪ್ಪಿಗೋಸ್ಕರ. ಈ ಬಾರಿ ನಮ್ಗೆ ಕಪ್ ಸಿಕ್ಕಿದೆ, ಇದು ಖುಷಿ ವಿಷಯ.
ಬಟ್ ಏನಂತ ಅಂದ್ರೆ, ಕಪ್ ಸಿಕ್ಕಿದ್ದ ಒಂದು ಖುಷಿನ ನಮ್ಗೆ ಸೆಲೆಬ್ರೇಟ್ ಮಾಡೋ ಅವಕಾಶ ಸಿಕ್ಲೇ ಇಲ್ಲ. ಯಾಕಂದ್ರೆ ಮಧ್ಯೆ ಈ ತರ ಒಂದು ಕೆಲವೊಂದು ಘಟನೆಗಳು ನಡೀತು. ಘಟನೆ ನಡೆದಿದ್ದಕ್ಕೆ ಎಲ್ಲರೂ ಹಲವಾರು ಅವ್ರವ್ರ ರೀತಿಯಾದ ಇವ್ರ ತಪ್ಪು, ಅವ್ರ ತಪ್ಪು, ಎಲ್ಲರ ತಪ್ಪು ಅಂತ ತೋರಿಸ್ತಾರೆ. ಬಟ್ I personally believe ಇದು ಜನಗಳ ತಪ್ಪೆ. ಅಂದ್ರೆ ಇವಾಗ ಗೌರ್ಮೆಂಟ್ ಇದ್ ಮಾಡಿದ್ರು ಅಲ್ಲಿ ಇನ್ನೂ ಒಂದ್ ಲಕ್ಷ ಜನಕ್ಕೆ ಹತ್ತು ಸಾವಿರ ಪೊಲೀಸ್ ಇದ್ರು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಸೊ ಇದು ಗೌರ್ಮೆಂಟ್ ತಪ್ಪು ಅಂತ ಹೇಳೋದು ತಪ್ಪೆ. And also R C B players ಬಂದ್ರು ಅನ್ನೋದು ಅವ್ರ ಮೇಲೆ ಇವಾಗ ಬ್ಲೇಮ್ ಮಾಡಕ್ ಶುರು ಮಾಡಿದ್ರೆ, and it is very wrong. ಅವರು ನಮಗೋಸ್ಕರ ಬಂದಿರೋದು, ನಮ್ಗೆ ಏನು ಕಪ್ ತೋರಿಸ್ಬೇಕು ಅಂತ ಬಂದಿರೋದು, ಅವರ ಒಂದು ಎಕ್ಸ್ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೊಳಕ್ಕೆ ಬಂದಿರೋದು. Think R C B management ಆಗ್ಲಿ ಇವ್ರ ಮೇಲೆ ಬ್ಲೇಮ್ ಮಾಡೋದು it is very much wrong. ಜನಗಳಿಗೆ ಬುದ್ಧಿ ಇರಬೇಕು ಅಂತ ಒಂದು ಕ್ರೌಡೆಡ್ ಪ್ಲೇಸ್ ಅಲ್ಲಿ ಹೋದಾಗ ಹೇಗಿರ್ಬೇಕು, ಅಂಡ್ ಚಿಕ್ಕ ಚಿಕ್ಕ ಮಕ್ಳನ್ನೆಲ್ಲ ಅಲ್ಲಿ ಕರ್ಕೊಂಡು ಹೋಗ್ಬಾರ್ದು. ಯಾಕಂದ್ರೆ ನಿಮ್ಗೆ ಆ ಒಂದು ಕ್ರೌಡೆಡ್ ಪ್ಲೇಸ್ ಅಲ್ಲಿ ಕಳೆದೋದ್ರೆ ಏನ್ ಮಾಡ್ತೀರಾ? ಅಂಡ್ ಹೆಂಗಸರಾಗ್ಲಿ ಮಕ್ಳಾಗ್ಲಿ they don't have that much strength to wait for such a long time. ಎಷ್ಟೊತ್ತು ಕ್ರೌಡ್ ಅಲ್ಲಿ ನಿಂತ್ಕೋಬೇಕು, ಅದೆಲ್ಲ ಒಂದು ಹುಡುಗಿಯರ್ಗಾಗ್ಲಿ ಸ್ವಲ್ಪ ಕಷ್ಟ ಆಗತ್ತೆ. ಸೊ ಈ ಒಂದು ಸಿಚುಯೇಷನ್ ನ ಜನನೇ ಅರ್ಥ ಮಾಡ್ಕೊಬೇಕು, ಸೆಲೆಬ್ರೇಟ್ ಮಾಡಿ, ಮಾಡ್ಬೇಡಿ ಅಂತಿಲ್ಲ. ಯಾಕಂದ್ರೆ ಹಿಂದಿನ ರಾತ್ರಿ ನಮ್ಮ ಆ, ಇದ್ರಲ್ಲಿ ನ್ಯೂ ಇಯರ್ ತರ ಸೆಲೆಬ್ರೇಷನ್ ಆಯ್ತು ನಮ್ಮ ಬ್ಯಾಂಗ್ಳೂರಲ್ಲಿ, ಒಂದ್ ಯಾವ್ದೋ ದಿವಾಲಿ ಫೆಸ್ಟಿವಲ್ ತರ ಸೆಲೆಬ್ರೇಷನ್ ಆಯ್ತು. ಇದೆಲ್ಲ ನಾವೆಲ್ಲರೂ ಎಂಜಾಯ್ ಮಾಡಿದ್ವಿ, because ಆ ಖುಷಿ ಹೌದು ನಾವು ಪೊಟ್ರೆ ಮಾಡ್ಕೊಂಡ್ವಿ. ಬಟ್ ನೆಕ್ಸ್ಟ್ ಆ ಪ್ಲೇಯರ್ಸ್ ಬಂದಾಗ ಈ ಒಂದು ಕ್ರೌಡ್ ಏನಿತ್ತು, it's not only ನಾವ್ ನಾವ್ ಯಾರನ್ನೂ ಇಲ್ಲಿ ಬ್ಲೇಮ್ ಮಾಡಕ್ಕಾಗಲ್ಲ, ಜನಗಳನ್ನೇ ನಾನು ಬ್ಲೇಮ್ ಮಾಡೋದು. Because ಅವ್ರ ತಲೆಯಲ್ಲಿ ಬುದ್ಧಿ ಇರ್ಬೇಕಿತ್ತು ಈ ತರ ಕ್ರೌಡೆಡ್ ಪ್ಲೇಸಸ್ ಅಲ್ಲಿ ಹೇಗಿರ್ಬೇಕು ಏನು ಅಂತ. ಜನ್ ನಾವು ನೋಡಕ್ಕೆ ತುಂಬಾ ಇಷ್ಟ, ಯಾಕಂದ್ರೆ ನಾವು ಅವ್ರು ಬಂದಿರೋದೇ ನಮ್ಮನ್ನೆಲ್ಲರನ್ನೂ ನೋಡೋದಕ್ಕೆ, ನಾವು ಅವ್ರನ್ನ ನೋಡೋ ಒಂದು ಆಸೆ ಇತ್ತು. ಬಟ್ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಹೋಗೋದು ತಪ್ಪು. ಹೋಗಿ ಅಲ್ಲಿದ್ದಿ ಅಷ್ಟೋ ತನಕ ಕಾದಿ, ಅಂಡ್ ನಾವ್ ನೋಡಿದ್ವಿ ಬಸ್ ಮೇಲಾಗ್ಲಿ ಮರದ ಮೇಲೆಲ್ಲ ಆಟ, ಅದೆಲ್ಲ ತುಂಬಾ ತಪ್ಪು ಅನ್ಸ್ತು. ಮರದ ಮೇಲಿಂದ ಅದೇನಾದ್ರೂ ಕೊಂಬೆ ಮುರ್ಕೊಂಡ್ ಬಂದಿದ್ರೆ ಒಂದ್ ಪ್ರಾಣ ಹೋಗೋದು. ಈ ಸಂದರ್ಭಗಳು ಆಲ್ರೆಡಿ ಆಗಿದೆ. I think very much blaming on the crowd, ಇನ್ನೇನು ಅಲ್ಲ.
Thank you Nikhita ಅವರೇ, ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳಿಗೆ all the best.
Thank you Indian T V ಚಾನೆಲ್ಗೆ, ಯಾಕಂದ್ರೆ ಎಲ್ಲ ಒಂದು ಅಪ್ಕಮಿಂಗ್ ಆರ್ಟಿಸ್ಟ್ಗೂ ಬೇಕಾಗಿರೋದು ಈ ತರ ಒಂದು ಸಪೋರ್ಟ್ ಅಂಡ್ ಎನ್ಕರೇಜ್ಮೆಂಟ್, ಅದು ನೀವು ನೀಡ್ತಾ ಇದ್ದೀರಾ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಚಾನೆಲ್ಗೂ ಕೂಡ, and all the very best.